Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ನಿಮ್ಮೆಲ್ಲರಿಗೂ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ನ ಹೇಳ್ತಾ ಇದೀವಿ. ಸೊ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. So job, relationship, career, marriage, ಯಾವುದೇ ರೀತಿಯ ಕ್ವಶನ್ಸ್ ಅಥವಾ ಮುಂದೆ ಬರುವಂತಹ ದಿನಗಳಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್, ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ, ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದು ವಿಚಾರ ನೀವು ನಿಮಗೆ ಗೊತ್ತಾಗಬೇಕು, ನಿಮಗೆ ರೀಡಿಂಗ್ಸ್ ಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಅಸ್ ಅಂತ ಹೇಳ್ಬೋದು. So just for three hundred ರುಪೀಸ್ಗೆ personal ರೀಡಿಂಗ್ನ ಹೇಳ್ತಾ ಇದೀವಿ. ಸೊ ತುಂಬಾ ಜನ ಫೋರ್ ಹಂಡ್ರೆಡ್ ಮಾಡಿದಾಗ ತುಂಬಾ ಜನ ಹೇಳಿದ್ರಿ, ಸೊ ಫೋರ್ ಹಂಡ್ರೆಡ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ, ಇನ್ನೂ ಕಡಿಮೆ ಮಾಡ್ತೀರಾ ಅಂತ. ಸೊ ಎಲ್ಲರಿಗೂ ಅಫೋರ್ಡಬಲ್ ಪ್ರೈಸ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಅಂತ ಫಿಕ್ಸ್ ಮಾಡಿ ನಿಮ್ಮೆಲ್ಲರಿಗೂ ಕನ್ಸಲ್ಟೇಷನ್ನ ಹೇಳ್ತಾ ಇದೀವಿ. ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಇದು ಇಷ್ಟೊತ್ತೇ ಮಾತಾಡಬೇಕು, ಇಂಥ ಕ್ವಶನ್ಸೇ ಕೇಳಬೇಕು ಅಂತ ಯಾವುದೇ ರೀತಿ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ, ಲಿಮಿಟೆಡ್ ಇರೋದಿಲ್ಲ. ಇದೊಂದು ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಅಂತ ಹೇಳ್ತೀನಿ. So if you are really very interested, definitely contact ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ಕಮಿಟೆಡ್ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ವ್ಯಕ್ತಿಯ ಜೊತೆಗಿದ್ದೀರಾ ಅಥವಾ ಆಲ್ರೆಡಿ ಮ್ಯಾರಿಡ್ ಆಗಿದ್ದೀರಾ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗುತ್ತೆ. This reading is for only for lovers and married ವ್ಯಕ್ತಿಗಳು ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಪ್ರೇಮಿ, ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಹೇಗಿರ್ತಾರೆ ಅಂಡ್ ಆ ಒಂದು ವ್ಯಕ್ತಿಯ ಜೊತೆಗೆ ರಿಲೇಶನ್ಶಿಪ್ ಹೇಗಿದೆ, ಎಲ್ಲಾ ರೀತಿಯ ಒಂದು ರೀಡಿಂಗ್ ನ ತಗೊಂಡ್ ಬಂದಿದ್ದೀನಿ. ಇದೊಂದು ಜನರಲ್ ಲವ್ ರೀಡಿಂಗ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಟ್ಯಾರೋ ಪ್ಲಸ್ ಏಂಜಲ್ಸ್ ಗೈಡೆನ್ಸ್ ಇರುತ್ತೆ. ಸೊ ತುಂಬಾ ದಿನ ಆಗಿದೆ ಏಂಜಲ್ ಗೈಡೆನ್ಸ್ ನ ಕೊಟ್ಟು. ಸೊ ತುಂಬಾ ಜನ ಕೇಳಿದ್ರಿ ಏಂಜಲ್ ಗೈಡೆನ್ಸ್ ಕಾರ್ಡ್ ನ ತೆಗೀರಿ ಅಂತ. ಸೊ ಈ ಒಂದು ವಿಡಿಯೋನಲ್ಲಿ ಟ್ಯಾರೋ ಪ್ಲಸ್ ಏಂಜಲ್ ಗೈಡೆನ್ಸ್ ಇರುತ್ತೆ ಅಂತ ಹೇಳ್ತಾ, ಫುಲ್ ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ. ಸೊ ಸ್ಕಿಪ್ ಮಾಡಿದ್ರೆ ಏನು ಕೂಡ ಅರ್ಥ ಆಗಲ್ಲ ಅಂತ ಹೇಳ್ಬೋದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪರ್ಸನ್ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಹೇಗಿರ್ತಾರೆ ಅಂಡ್ ಈ ಒಂದು ಸಂಬಂಧದಲ್ಲಿ ನಿಮ್ಮ ಪ್ರೇಮಿ ಹೇಗಿರ್ತಾರೆ, ಎಲ್ಲಾ ಒಂದು ರೀತಿಯ ಎನರ್ಜೀಸ್ ನ ಇವಾಗ ಚೆಕ್ ಮಾಡೋಣ. So let's begin. So first ನಾವು ಟ್ಯಾರೋನಲ್ಲಿ ನೋಡೋಣ, then we can go for angel guidance. Okay, so let's begin. So bottom of the card ಬಂದು ಫೈವ್ ಆಫ್ ಸಾರ್ಡ್ಸ್ ಇದೆ. ಓಕೆ, ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಫೈವ್ ಆಫ್ ಸಾರ್ಡ್ಸ್ ಇದೆ. Okay, and Ace of Cups, Ace of Pentacles, Knight of Swords, Temperance, Five of Wands ಜೊತೆಗೆ I have Four of Pentacles. Okay okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಸಂಬಂಧದಲ್ಲಿ ನಿಮ್ಮ ಪ್ರೇಮಿ ಹೇಗಿರ್ತಾರೆ ಅಂಡ್ ಇವರ ಜೊತೆಗೆ ಯಾವ ರೀತಿಯ ಸಂಬಂಧ ಇರುತ್ತೆ ಅಂತ ಹೇಳೋದಾದ್ರೆ, ಸೊ ಏಸ್ ಆಫ್ ಪೆಂಟಿಕಲ್ಸ್ ಇದೆ. ಈ ಒಂದು ವ್ಯಕ್ತಿ ಅವರ ಕರಿಯರ್ ಅಲ್ಲಿ ಕರೆಂಟ್ಲಿ ತುಂಬಾನೇ ಬ್ಯುಸಿ ಇದ್ದಾರೆ, ಬಟ್ ಮುಂದೆ ಬರುವಂತಹ ದಿನಗಳಲ್ಲಿ ತುಂಬಾನೇ ನಿಮ್ಗೆ ಟೈಮ್ ಕೊಡ್ತಾರೆ ಅಂತ ಹೇಳ್ಬೋದು. ಸೊ ನಿಮ್ಗೆ ತುಂಬಾ ಕಂಪ್ಲೇಂಟ್ಸ್ ಇರ್ಬೋದು, ನನ್ಗೆ ನೀವು ಸರಿಯಾಗಿ ಟೈಮ್ ಕೊಡ್ತಾ ಇಲ್ಲ, ಇಗ್ನೋರ್ ಮಾಡ್ತಾ ಇದ್ರ, ಅವಾಯ್ಡ್ ಮಾಡ್ತಾ ಇದ್ರ, ಮೊದ್ಲಿನ ತರ ನನ್ನ ಜೊತೆಗೆ ಮಾತಾಡ್ತಾ ಇಲ್ಲ, ಮೆಸೇಜ್ ಮಾಡಲ್ಲ, ಟೆಕ್ಸ್ಟ್ ಮಾಡಲ್ಲ ಅಂತ ಹೇಳಿ ನಿಮ್ಗೆ ತುಂಬಾನೇ ಕಂಪ್ಲೇಂಟ್ಸ್ ಇದೆ. ಸೊ ಈ ಒಂದು ವ್ಯಕ್ತಿ ಏಸ್ ಆಫ್ ಕಪ್ಸ್ ಎನರ್ಜಿಗೆ ಬರ್ತಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಎಲ್ಲಾ ಕಮಿಟ್ಮೆಂಟ್ಸ್ ಮುಗಿಸಿ, ಅವರ ಕೆಲಸ ಎಲ್ಲ ವರ್ಕ್ ನ ಮುಗಿಸಿ ಮುಂದೆ ಬರುವಂತಹ ದಿನಗಳಲ್ಲಿ ವಿತ್ ಇನ್ ಒನ್ ಮಂತ್ ಅಥವಾ ಒನ್ ವೀಕ್ ಎನರ್ಜಿ ಇದೆ. ಈ ಒಂದು ವ್ಯಕ್ತಿ ಮೊದಲಿನ ತರ ನಿಮ್ಮ ಜೊತೆಗೆ ಮಾತಾಡ್ತಾರೆ. ನಿಮ್ಮನ್ನ ಫಸ್ಟ್ ಪ್ರಿಯಾರಿಟಿನಲ್ಲಿ ಹೇಗೆ ನೋಡ್ತಾ ಇದ್ರು ಅದೇ ರೀತಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಅದೇ ರೀತಿ ನಮ್ಗೆ ಕಾಲ್, ಮೆಸೇಜ್ ಅಥವಾ ಟೆಕ್ಸ್ಟ್ ಅಥವಾ ನೀವು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಮ್ಮ ವ್ಯಕ್ತಿ ನಮ್ಮ ಜೊತೆಗೆ ತುಂಬಾ ಮಾತಾಡ್ಬೇಕು, ಮೊದ್ಲಿನ ತರ ರಿಕನೆಕ್ಟ್ ಆಗ್ಬೇಕು ಅಂತ ಏನೆಲ್ಲ ನಿಮ್ದು ವಿಶಸ್ ಇದೆ ಅದೆಲ್ಲ ಡೆಫಿನೆಟ್ಲಿ ಮ್ಯಾನಿಫೆಸ್ಟ್ ಆಗ್ತಿದೆ ಅಂತ ಹೇಳ್ತೀನಿ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ನೀವಿರುವಂತ ಜಾಗಕ್ಕೆ ಟ್ರಾವೆಲ್ ಮಾಡ್ಕೊಂಡು ನಿಮ್ಮನ್ನ ನೋಡಕ್ ಬರ್ತಾರೆ, ಮಾತಾಡಿಸ್ತಾರೆ ಅಂಡ್ ಟೈಮ್ ಸ್ಪೆಂಡ್ ಮಾಡ್ತಾರೆ. ನಿಮಗೆ ತುಂಬಾನೇ ಟೈಮ್ ಆಕ್ಚುಲಿ ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಇಷ್ಟು ದಿನ ಬರೀ ಕೆಲಸ, ವರ್ಕ್, ಕಮಿಟ್ಮೆಂಟ್ ಅಂತಾನೆ ಓಡಾಡ್ತಾ ಇದ್ರು, ಬಟ್ ಇವಾಗ ನಿಮಗೋಸ್ಕರ ಇವಾಗ ಟ್ರಾವೆಲ್ ಮಾಡಕ್ಕೆ ಬರ್ತಾರೆ ಅಂತ ಹೇಳ್ಬೋದು. ನೈಟ್ ಆಫ್ ಸೋರ್ಡ್ಸ್ ಎನರ್ಜಿ ಇದೆ. So Knight of Swords in the energies in the sense ತುಂಬಾನೇ ಟ್ರಾವೆಲಿಂಗ್. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಜೊತೆಗೆ ತುಂಬಾನೇ ಟ್ರಾವೆಲಿಂಗ್ ಮಾಡ್ತಾರೆ. ನಿಮ್ದೇನಾದ್ರೂ ಡ್ರೀಮ್ಸ್ ಇದ್ರೆ, ಲೈಕ್ ಏನೋ ಈ ತರ ಪ್ಲೇಸ್ಗೆ ಹೋಗ್ಬೇಕು, ನಾವಿಬ್ರು ಇಲ್ಲಿ ಸ್ಟೇ ಮಾಡಬೇಕು ಅಥವಾ ಸಮ್ ಕೈಂಡ್ ಆಫ್ ಡಿನ್ನರ್ ಮಾಡಬೇಕು, ಈ ತರದೆಲ್ಲ ಏನೆಲ್ಲ ಪ್ಲಾನ್ಸ್ ಇದೆ ಅದೆಲ್ಲ ನಿಮ್ಮ ವ್ಯಕ್ತಿ ಹತ್ರ ನೀವು ಹೇಳಿದ್ರೆ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಅದನ್ನೆಲ್ಲ ಪ್ಲಾನ್ ಮಾಡಿ ನಿಮಗೆ ಸರ್ಪ್ರೈಸ್ ಮಾಡ್ತಾರೆ ಅಂತಾನೂ ಕೂಡ ಹೇಳ್ತೀನಿ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ there will be a huge romance, happiness ಅಂತ ಹೇಳ್ತೀನಿ. Because ಅವ್ರಿಗೂ ಕೂಡ ತುಂಬಾನೇ ಅನಿಸ್ತಾ ಇದೆ, ಇಲ್ಲ ನನ್ನ ಪಾರ್ಟ್ನರ್ನ ತುಂಬಾ ಇಗ್ನೋರ್ ಮಾಡ್ತಾ ಇದ್ದೀನಿ, ಅವಾಯ್ಡ್ ಮಾಡ್ತಾ ಇದ್ದೀನಿ, ಅವ್ರಿಗೆ ತುಂಬಾನೇ ನಾನು ರೂಡಾಗಿ ನಡ್ಕೊಂತಾ ಇದ್ದೀನಿ, ಅವ್ರ ಜೊತೆಗೆ ನಾನು ಸರಿಯಾಗಿ ಮಾತಾಡ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ. ಸೊ ಮೊದ್ಲಿನ ತರ ನಾನು ಆ ಒಂದು ವ್ಯಕ್ತಿ ಜೊತೆಗೆ ಇರ್ಬೇಕು, ಯಾಕಂತಂದ್ರೆ ಅವರು ನನ್ನ ನಂಬಿದ್ದಾರೆ, ನನ್ನನ್ನ ನಂಬ್ಕೊಂಡು ನನಗೋಸ್ಕರ ಅವರು ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಅವ್ರು ನನ್ನ ತುಂಬಾ ಪ್ರೀತಿ ಮಾಡ್ತಾರೆ. ಸೊ ನನ್ನ ಪ್ರೀತಿ ಮಾಡುವಂತ ವ್ಯಕ್ತಿಗೆ ನಾನು ಇನ್ ರಿಟರ್ನ್ ಏನೂ ಕೊಡಕ್ಕಾಗಲ್ಲ, ಬಟ್ ಆ ಒಂದು ವ್ಯಕ್ತಿಗೆ ಖುಷಿ ಪಡಿಸ್ಬೇಕು, ಅವರ ಖುಷಿ ನನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದು. ಸೊ ಹಾಗಾಗಿ ಒಂದು ವ್ಯಕ್ತಿ ಪ್ಲಾನ್ ಮಾಡ್ತಿದ್ದಾರೆ, ನಿಮ್ಮನ್ನ ಒಂದು ಪ್ಲೆಸೆಂಟಬಲ್ ಜಾಗಕ್ಕೆ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ನಿಮ್ಮನ್ನ ನೀವು ಹೇಳ್ದಿದ್ದಂತ ಹೇಳುವಂತ ಅಥವಾ ನಿಮಗಿಷ್ಟ ಬಂದಂತ ಡಿನ್ನರ್ ಅಥವಾ ಲಂಚ್ ಮಾಡ್ಬೇಕು, ಈ ತರ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಬಟ್ ತುಂಬಾನೇ ರೊಮ್ಯಾನ್ಸ್, ಹ್ಯಾಪಿನೆಸ್, ತುಂಬಾನೇ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಹೆಚ್ಚಾಗತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಕನೆಕ್ಷನ್ ಮುಂದೆ ಬರುವಂತಹ ದಿನಗಳಲ್ಲಿ ತುಂಬಾನೇ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಗೆ ಏನೆಲ್ಲ ಹರ್ಟ್ ಮಾಡಿದ್ದಾರೆ, ಪೇನ್ ಮಾಡಿದ್ದಾರೆ, ಅದೆಲ್ಲದಕ್ಕೂ ಸಾರಿ ಕೇಳಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಒಂದು ಪ್ರಿನ್ಸಸ್ ತರ, ಒಂದು ಪ್ರಿನ್ಸ್ ತರ ನೋಡ್ತಾರೆ. ಸೊ ಅವರ ಲೈಫ್ ಅಲ್ಲಿ ಒಂದು ರಾಜ ರಾಜಕುಮಾರಿ ತರ ನಿಮ್ಮನ್ನ ನೋಡ್ತಾರೆ ಅಂತ ಹೇಳ್ತೀನಿ. ಸೊ ಯಾಕೆಂತಂದ್ರೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಅವ್ರಿಗೆಲ್ಲ ಒಳ್ಳೇದೇ ಆಗಿದೆ. ಸೊ ಇಷ್ಟು ದಿನಗಳ ಕಾಲ ಅವ್ರ ಲೈಫಲ್ಲಿ ತುಂಬಾ ಕತ್ತಲೆನಲ್ಲಿದ್ರು, ಅಂದ್ರೆ ತುಂಬಾ ಡಾರ್ಕ್ನೆಸ್ ಅಲ್ಲಿ ಇದ್ರು. ಅವ್ರಿಗೆ ಸಂಬಂಧ, ರಿಲೇಶನ್ಶಿಪ್, ಮ್ಯಾರೇಜ್ ಇನ್ನೋದ್ರೆಲ್ಲದ್ರಲ್ಲೂ ಅವ್ರಿಗೆ ನಂಬಿಕೆನೇ ಇರ್ಲಿಲ್ಲ. ಬಟ್ ಇವಾಗ ನೀವು ಅವ್ರ ಲೈಫಲ್ಲಿ ಬಂದಿರೋದಕ್ಕೆ, ನೀವು ಅವ್ರ ಲೈಫಲ್ಲಿ ಹೇಳ್ಕೊಟ್ಟಿದ್ರ ಜೀವನ ಎಷ್ಟು ಬ್ಯೂಟಿಫುಲ್ ಇರುತ್ತೆ, ಎಷ್ಟು ಸುಂದರವಾಗಿರುತ್ತೆ, ಅಂಡ್ ಜೀವನ ಅಂತ ಅಂದ್ರೆ ಏನು, ಆಕ್ಚುಲ್ ರಿಲೇಶನ್ಶಿಪ್ ಅಂದ್ರೆ ಹೇಗಿರುತ್ತೆ, ನಿಜವಾದ ಲವ್ ಹೇಗೆ, ಫೇಕ್ ಲವ್ ಹೇಗೆ, ಇದೆಲ್ಲ ಡಿಫ್ರೆನ್ಸ್ ಈ ಒಂದು ವ್ಯಕ್ತಿಗೆ ಗೊತ್ತಾಗಿರೋದೇ ನಿಮ್ಮಿಂದ. ಸೊ ಇದನ್ನೆಲ್ಲ ನೋಡಿದಾಗ this person feel very happy. So ಇಂಥ ವ್ಯಕ್ತಿ ನನ್ನ ಜೀವನದಲ್ಲಿ ಬಂದಿರೋದು ನನ್ನ ಅದೃಷ್ಟ, ತುಂಬಾನೇ ಲಕ್ ಬಂದಿದೆ ಒಂದ್ ವ್ಯಕ್ತಿ ಬಂದ್ ಬಂದಿರೋದಕ್ಕೆ ನನ್ನ ಜೀವನದಲ್ಲಿ, ಇದೆಲ್ಲ ಅವ್ರಿಗೆ ಫೀಲ್ ಆಗತ್ತೆ. ಸೊ ಯಾಕೆಂತ ಅಂದ್ರೆ ಈ ಒಂದ್ ವ್ಯಕ್ತಿ ಎಲ್ಲೂ ಹೇಳ್ಕೊಳ್ಳಲ್ಲ, ನೀನ್ ನನ್ನ ಲೈಫಲ್ಲಿ ಬಂದ್ಮೇಲೆ ಒಳ್ಳೇದಾಗ್ತಾ ಇದೆ, ಲಕ್ ಫೀಲ್ ಆಗ್ತಾ ಇದೆ ನನ್ಗೆ, ಸೊ ಅದೃಷ್ಟ ಬಂದಿದೆ ಅಂತ ಇವರು ಹೇಳ್ಕೊಳ್ಳಲ್ಲ. ಬಟ್ ರಿಮೆಂಬರ್ ಒನ್ ಥಿಂಗ್, ಈ ಒಂದು ವ್ಯಕ್ತಿಗೆ ಅವ್ರ ಲೈಫಲ್ಲಿ ಏನೇ ಆಗ್ಲಿ, ಅವ್ರ ಎಷ್ಟೇ ಕಷ್ಟದಲ್ಲಿರ್ಲಿ, ಎಷ್ಟೇ ಸುಖದಲ್ಲಿರ್ಲಿ, ಅವ್ರ ಲೈಫಲ್ಲಿ ನೀವಿದ್ರೆ ಅವ್ರು ಏನ್ ಬೇಕಾದ್ರೂ ಓವರ್ಕಮ್ ಮಾಡ್ತಾರೆ, ಏನ್ ಬೇಕಾದ್ರೂ ಅವ್ರು ಅಚೀವ್ಮೆಂಟ್ ಮಾಡ್ತಾರೆ. Because ಅವರ ಲೈಫಲ್ಲಿ you are the strongest person ever. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಹೀಲ್ ಆಗತ್ತೆ. ಸೊ ನಿಮ್ಮ ಒಂದು ನೋ ಕಾಂಟ್ಯಾಕ್ಟ್ ಆಗಿರ್ಬೋದು, ಅಥವಾ ಲಾಂಗ್ ಡಿಸ್ಟೆನ್ಸ್ ಆಗಿರ್ಬೋದು, ಅಥವಾ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಏನೆಲ್ಲ ನೀವು ಫೇಸ್ ಮಾಡ್ತಾ ಇದ್ದೀರಿ ಅದೆಲ್ಲ ಹೀಲ್ ಆಗುತ್ತೆ. Because temperance ಇದೆ. So temperance is the healing card. So ನಿಮ್ಮ ವ್ಯಕ್ತಿ ಎಲ್ಲಾನು ಬ್ಯಾಲೆನ್ಸ್ ಮಾಡ್ತಾರೆ ಇನ್ನು ಮುಂದೆ. ಸೊ ಅವರ ವರ್ಕ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ನಿಮ್ಗಾಗಿರ್ಬೋದು, ಎಲ್ಲಾನು ಕೂಡ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿ ಸೊ ನಿಮ್ಗೆ ತುಂಬಾನೇ ಒಂದು ಸ್ಪೆಷಲ್ ಸ್ಥಾನನ ಹೇಗೆ ಕೊಟ್ಟಿದ್ದಾರೆ, ಆ ಒಂದು ಸ್ಪೆಷಲ್ ಸ್ಥಾನವನ್ನ ಹೇಗಿರುತ್ತೆ ಇನ್ನು ಮುಂದೆ ಅನ್ನೋದು ನಿಮ್ಗೆ ತೋರಿಸ್ತಾರೆ ಅಂತ ಹೇಳ್ಬೋದು. So definitely this person feel very happy. So ಅವರ ಲೈಫಲ್ಲಿ ನೀವು ಬಂದಾದ್ಮೇಲೆ ಅವ್ರ ಜೀವನದಲ್ಲೆಲ್ಲ ಒಳ್ಳೇದಾಗಿದೆ, ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ. ಅಂಡ್ ಡೆಫಿನೆಟ್ಲಿ ಅವ್ರ ಲೈಫಲ್ಲಿ this person feel very blessed and ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ. May be Ace of Pentacles ಇರೋದ್ರಿಂದ ಈ ಒಂದು ವ್ಯಕ್ತಿಗೆ ನೀವೇನಾದ್ರೂ ಫೈನಾನ್ಷಿಯಲಿ ಹೆಲ್ಪ್ ಮಾಡಿದೀರಾ, ಅಥವಾ ಫೈನಾನ್ಷಿಯಲ್ಗೋಸ್ಕರ ಇವ್ರ ಅಂದ್ರೆ ಲೈಕ್ ಸಮಥಿಂಗ್ ನೀವು ಅವ್ರ ಬ್ಯಾಕ್ ಬೋನ್ ಆಗಿ ನಿಂತಿದ್ದೀರ ಅವ್ರ ಲೈಫಲ್ಲಿ ಫೈನಾನ್ಷಿಯಲಿ. ಸೊ ಅದನ್ನೆಲ್ಲಾನು ನೋಡಿದಾಗ ಯಾರು ಈ ತರ ಹೆಲ್ಪ್ ಮಾಡಲ್ಲ. ಸೊ ನನ್ಗೆ ಬೇಕು ಅಂದಾಗ ಅಥವಾ ಏನಾದ್ರೂ ಮಾಡಿ ಅವರು ಸರ್ಕಸ್ ಮಾಡಿ ಅವ್ರು ನಂಗೆ ಹೆಲ್ಪ್ ಮಾಡ್ತಾರೆ ಫೈನಾನ್ಷಿಯಲಿ. ಸೊ ಈ ತರ ಋಣನ ಈ ಒಂದು ವ್ಯಕ್ತಿಯ ಈ ವ್ಯಕ್ತಿಯ ಋಣನ ಯಾವತ್ತಿಗೂ ತೀರ್ಸಕ್ ಆಗೋದಿಲ್ಲ.
ಅನ್ನೋದು ಈ ಒಂದು ವ್ಯಕ್ತಿ ಅರ್ಥ ಮಾಡ್ಕೊಂಡಿರೋದು. And you are very strong. So ನಿಮ್ಮ ಮೆಂಟಾಲಿಟಿ ಎಷ್ಟು ಸ್ಟ್ರಾಂಗ್ ಇದೆ ಅಂತಂದ್ರೆ, ನಿಮ್ಮ ಪಾರ್ಟ್ನರ್ ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ, ಬಟ್ ನೀವು ಮೆಂಟಲಿ ಸ್ಟ್ರಾಂಗ್ ಇದ್ದೀರಾ. ಸೊ ನೀವು ಅಷ್ಟು ಅಷ್ಟು ಸುಲಭವಾಗಿ ಕುಗ್ಗೋರಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ಒಂದು ವ್ಯಕ್ತಿ, ಒಂದು ಸ್ಟ್ರಾಂಗ್ ವ್ಯಕ್ತಿ ನನ್ನ ಜೀವನದಲ್ಲಿ ಯಾರಾದ್ರೂ ಇದ್ದಾರೆ ಅಂದ್ರೆ that is my person. So ಯಾರು ಕೂಡ, ನಾನು ಕೂಡ ಕೆಲವೊಂದ್ಸತಿ ವೀಕ್ ಆಗ್ಬಿಡ್ತೀನಿ, ಬಟ್ ನನ್ನ ವ್ಯಕ್ತಿ ಎಷ್ಟು ಸ್ಟ್ರಾಂಗ್ ಆಗಿ ನಿಂತ್ಕೊಂತಾರೆ, ಅವ್ರಿಗೆ ಕಷ್ಟ ಅಂತ ಬಂದಾಗ ಎಷ್ಟು ಚೆನ್ನಾಗಿ ಅದನ್ನ ನಿಭಾಯಿಸ್ತಾರೆ, ಇದೆಲ್ಲಾನು ನೋಡಿದಾಗ this person feel very happy. So ಏನೇ ಕಷ್ಟ ಬರ್ಲಿ ಸುಖ ಬರ್ಲಿ, ಈ ಒಂದು ವ್ಯಕ್ತಿಗೆ ಗೊತ್ತಿದೆ ನನ್ನ ಜೀವನದಲ್ಲಿ ಏನೇ ಆದ್ರೂ ಕೂಡ ಇವ್ರ ಹತ್ರ ಹೋದ್ರೆ ನನಗೆ ಒಂದು ಸಾಂತ್ವನ ಹೇಳ್ತಾರೆ, ಒಂದು ಒಳ್ಳೇದನ್ನ ಹೇಳ್ತಾರೆ, ಅವ್ರು ಮೋಟಿವೇಟ್ ಮಾಡ್ತಾರೆ, ಕುಗ್ಸಲ್ಲ ನನ್ನ ಇನ್ನು. ಸೊ ಮೋಟಿವೇಟ್ ಮಾಡಿ ಸಪೋರ್ಟ್ ಮಾಡಿ ಇನ್ನೂ ನನ್ನ ಮೈಂಡ್ನ ಸ್ಟ್ರಾಂಗ್ ಮಾಡ್ತಾರೆ. ಸೊ ಇದ್ರೆ ಇಂಥ ವ್ಯಕ್ತಿಗಳ ಜೊತೆಗಿರ್ಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಒಂದು ಲೈಕ್ ಏನೋ ಒಂದು ಮೋ ಮೋಟೋ ಆಗಿದೆ ಅಂತ ಹೇಳ್ಬೋದು. ಬಟ್ ಇವರು ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ, ಬಟ್ ಎಮೋಷನಲಿ ತುಂಬಾ ವೀಕ್ ಇದ್ದಾರೆ. ಬಟ್ ನೀವು ಫಿಸಿಕಲಿ ವೀಕ್ ಇದ್ದೀರಾ, emotionally mentally you are very strong ಅಂತ ಹೇಳ್ಬೋದು. ಸೊ ಇದೆಲ್ಲಾನು ನೋಡಿದಾಗ this person feel past life connection. ಕೆಲವೊಂದ್ಸತಿ ಅನ್ಸುತ್ತೆ ನನ್ನ ವ್ಯಕ್ತಿ ಜೊತೆಗೆ ನಂಗೆ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆಯಾ, ಅಥವಾ ಈ ಒಂದು ವ್ಯಕ್ತಿ ಜೊತೆಗೆ ಏನಕ್ಕೆ ಇಷ್ಟೆಲ್ಲ ಅಟ್ರಾಕ್ಷನ್ ಆಗತ್ತೆ, ಇಷ್ಟೆಲ್ಲ ಏನಕ್ಕೆ ಅಫೆಕ್ಷನ್ ಬೆಳೀತಾ ಇದೆ. ಸೊ ಅವ್ರು ಅನ್ಕೊಂಡಿರ್ಲಿಲ್ಲ ನನ್ನ ಜೀವನದಲ್ಲಿ ನಾನು ಮತ್ತೆ ಲವ್ ಮಾಡ್ತೀನಿ ಅಂತ ಅವ್ರು ಅನ್ಕೊಂಡಿರಲಿಲ್ಲ. Because ಅವ್ರ ಲೈಫಲ್ಲಿ ತುಂಬಾ ಮಲ್ಟಿಪಲ್ ಬ್ರೇಕಪ್ಸ್ ಆಗಿರ್ಬೋದು, ಅಥವಾ ಅವ್ರಿಗೆ ಫ್ಯಾಮಿಲಿನಲ್ಲಿ ಚೈಲ್ಡ್ಹುಡ್ ಟ್ರಾಮಾ ಇರ್ಬೋದು. ಸೊ ಇದನ್ನೆಲ್ಲ ಅವ್ರ ಲೈಫಲ್ಲಿ ಇವತ್ತು ಆಚೆ ಹೋಗಿದೆ, ಅವ್ರು ಹೀಲ್ ಆಗಿದ್ದಾರೆ ಅಂತ ಅಂದ್ರೆ only because of you. So ಇವತ್ತು ಅವ್ರು ಅವ್ರ ಲೈಫಲ್ಲಿ ಏನಾರ ಅಚೀವ್ಮೆಂಟ್ ಮಾಡ್ತಿದ್ದಾರೆ ಅಂದ್ರೆ only because of you, because you choose that path. ಅಂದ್ರೆ ನೀವು ಅವ್ರಿಗೆ ಹೇಳ್ಕೊಟ್ಟಿದ್ದೀರ ದಾರಿ ಹಿಂಗಿದೆ, ಸೊ ನಿನ್ ನಿನ್ ಕೈಲೆಲ್ಲ ಆಗತ್ತೆ ಅಂತ ಮೋಟಿವೇಟ್ ಮಾಡಿದಿರಾ, ಸಪೋರ್ಟ್ ಮಾಡಿದಿರಾ. ಅಂಡ್ ಪ್ರತಿಯೊಂದ್ರೂ ಅವ್ರ ಫ್ಯಾಮಿಲಿನಲ್ಲಿ ಕೆಲವೊಂದ್ಸತಿ ಅವ್ರ ಫ್ಯಾಮಿಲಿನಲ್ಲಿ ಇವ್ರಿಗೆ ನಂಬಿಕೆ ಇರ್ಲಿಲ್ಲ, ಲೈಕ್ ಏನೋ ನನ್ನ ಮಗ ನನ್ನ ಮಗಳು ಈ ತರ ಬೆಳೀತಾಳೆ ಅಂತ. ಬಟ್ ನಿಮಗ ಒಂದು ಡ್ರೀಮ್ ಇತ್ತು, ನಿಮಗ ನಿಮಗ ಅದ್ ಅನ್ಸ್ತಿತ್ತು ನನ್ನ ಪಾರ್ಟ್ನರ್ ಏನೋ ಒಂದ್ ಮಾಡ್ತಾರೆ ಒಂದಲ್ಲ ಒಂದು ದಿನ ಅಂತ. ಸೊ ಆ ಒಂದು ಮೋಟೋ ನೀವು ಅವ್ರಿಗೆ ಕೊಟ್ಟಿದ್ದಕ್ಕೆ ಇವತ್ತು ಅವ್ರ ಲೈಫಲ್ಲಿ ಎಲ್ಲ ಅಚೀವ್ಮೆಂಟ್ ಮಾಡ್ತಿದ್ದಾರೆ ಅಂಡ್ ಒಂದು ಸ್ಥಾನದಲ್ಲಿ ಇದಾರೆ only because of you. So ಇದೆಲ್ಲ ಅವ್ರಿಗೆ ಫೀಲ್ ಆಗತ್ತೆ ಅಂತ ಹೇಳ್ತೀನಿ. ಸೊ ಮುಂದೆ ನಿಮ್ಮ ಜೊತೆಗೆ ತುಂಬಾ ಚೆನ್ನಾಗಿರ್ತಾರೆ, ಟೈಮ್ ಕೊಡ್ತಾರೆ, ಖುಷಿಯಾಗಿ ನೋಡ್ಕೊಳ್ತಾರೆ ನಿಮ್ಮನ್ನ, ಅಂಡ್ ನಿಮಗೆ ಇಷ್ಟ ಬಂದಂಗೆ ಇರ್ತಾರೆ ಅಂತ ಹೇಳ್ತೀನಿ. So for the first time ನನ್ನ ಪಾರ್ಟ್ನರ್ಗೋಸ್ಕರ ನಾನು ಜೀವನ ಮಾಡಬೇಕು, ಅವ್ರಿಗೋಸ್ಕರ ನನ್ನ ಲೈಫ್ನ ಲೀಡ್ ಮಾಡಬೇಕು, ನನ್ನ ಲೈಫ್ನ ಅವ್ರಿಗೆ ಡೆಡಿಕೇಟ್ ಮಾಡಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ಡಿಸಿಷನ್ ತಗೊಂಡಿದ್ದಾರೆ. ಯಾಕಂತಂದ್ರೆ ಇವತ್ತು ಅವ್ರ ಲೈಫಲ್ಲಿ ಚೆನ್ನಾಗಿ ಬದುಕಿದ್ದಾರೆ ಅಂದ್ರೆ only because of you. So ಇದೆಲ್ಲಾನು ನಿಮ್ಮಿಂದಾನೇ ಆಗಿದೆ ಅಂದ್ರೆ ನನ್ ನನಗೋಸ್ಕರ ಈ ಒಂದು ವ್ಯಕ್ತಿ ಎಲ್ಲಾನು ಕೊಟ್ ಕೊಡ್ತಾ ಇದ್ದಾರೆ ಅನ್ನುವಾಗ why I should not dedicate the life for that person ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಅವ್ರ ಲೈಫ್ನ ನಿಮಗೆ ಡೆಡಿಕೇಟ್ ಮಾಡಿ, ಸೊ ನೀವು ಯಾವ ತರ ದಾರಿ ತೋರಿಸ್ತೀರಾ ಒಂದು ವ್ಯಕ್ತಿಗೆ ಅದೇ ದಾರಿನಲ್ಲಿ ನಡೆಯೋದು. ಸೊ ನಿಮ್ ನಿಮ್ ತರನೇ ಅವ್ರು ಚೆನ್ನಾಗಿ ಖುಷಿ ಖುಷಿಯಾಗಿ ಯಾವಾಗ್ಲೂ ಕೂಡ ಇರ್ತಾರೆ ಅಂತಾನು ಹೇಳ್ತೀನಿ. ಸೊ ಮೇ ಬಿ ನೀವು ತುಂಬಾ ಕೋಪ ಮಾಡ್ಕೊಳ್ಳೋದು ಕಡಿಮೆ, ಪೇಷನ್ಸ್ ನ ಕಳ್ಕೊಳ್ಳೋದೇ ಕಡಿಮೆ. ಸೊ ನೀವು ಯಾವಾಗ್ಲೂ ಎಂತ ಪರಿಸ್ಥಿತಿಯಲ್ಲೂ ಕೂಡ ಪೇಷನ್ಸ್ ಇಂದ ಇರ್ತೀರಾ, ತಾಳ್ಮೆಯಿಂದ ಇರ್ತೀರಾ, ನೀವು ಯಾವಾಗ್ಲೂ ಕೋಪನ ತೋರ್ಸಲ್ಲ. ಸೊ ಎಲ್ಲಾನು ಕಂಟ್ರೋಲ್ ಮಾಡ್ಕೊಳ್ತೀರಾ. ಇದೆಲ್ಲಾನು ನೋಡಿದಾಗ ನನ್ಗೆ ಈ ತರ ಒಂದು ಕ್ಯಾರೆಕ್ಟರ್ ಬರಬೇಕು, ಈ ತರ ನಾನು ಬಿಹೇವ್ ಮಾಡ್ಬೇಕು. ಸೊ ಅವ್ರಿಗೆ ಎಷ್ಟೇ ಕೋಪ ಬಂದ್ರು ಅವ್ರು ಕಂಟ್ರೋಲ್ ಮಾಡ್ಕೊಂಡು ಆ ಕ್ಷಣಕ್ಕೆ ಅವರು ಅದನ್ನ ಚೇಂಜ್ ಮಾಡ್ತಾರೆ ಆ ಒಂದು ಸಿನೋರಿಯೋನ. ಇದೆಲ್ಲಾನು ಅವ್ರಿಗೆ ಫೀಲ್ ಆಗುತ್ತೆ ದಟ್ ನನ್ನ ಪರ್ಸನ್ ಎಷ್ಟು ತಿಳ್ಕೊಂಡಿದ್ದಾರೆ, ಎಷ್ಟು ಎಜುಕೇಟೆಡ್ ಆಗಿದ್ದಾರೆ ಅಂಡ್ ಎಷ್ಟು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಲೈಫ್ ಎಕ್ಸ್ಪೀರಿಯನ್ಸ್ ಇದೆ. ಸೊ ಇದೆಲ್ಲನೂ ನೋಡಿದಾಗ they feel very proud about you. So ತುಂಬಾನೇ ಹೆಮ್ಮೆ ಇದೆ. ಸೊ ಈ ಒಂದು ವ್ಯಕ್ತಿ ಹೇಳ್ಕೊಳ್ಳಲ್ಲ, ನಾನು ಇಷ್ಟಪಡ್ತೀನಿ, ಲವ್ ಮಾಡ್ತೀನಿ, ಮದ್ವೆ ಆಗ್ಬಿಡೋಣ, ಇದೆಲ್ಲ ಅವ್ರು ಹೇಳಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಪ್ರೀತಿ ಇದೆ. ಆ ಪ್ರೀತಿ ಎಷ್ಟು ಮಟ್ಟಿಗಿದೆ ಅಂತಂದ್ರೆ you can not imagine. ಈ ಎನರ್ಜೀಸ್ ನಾನು ಹೇಳ್ಬೋದು. But this person truly in love with you ಅಂತ ಹೇಳ್ತೀನಿ. ಸೊ ನಿಮ್ಮ ಜೊತೆಗೆ ನಿಮ್ ನಿಮ್ ತರನೇ ಇರಬೇಕು ಲೈಫಲ್ಲಿ, ಅಂಡ್ ನೀವು ಹೇಳಿದಂತ ಪಾತ್, ನೀವು ತೋರಿಸಿದಂತ ದಾರಿನಲ್ಲಿ ನಡಿಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಇನ್ನು ಮುಂದೆ ಈ ಒಂದು ವ್ಯಕ್ತಿಗೆ ನೀವೇನೆಲ್ಲ ಆರ್ಡರ್ ಮಾಡ್ತೀರಾ ಅದನ್ನ ಫಾಲೋ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಕನೆಕ್ಷನ್ಗೆ ಅಂತ. Let's begin. Okay, so meditation bring answer ಮತ್ತೆ ವೆಯ್ಟ್ ಅಂತ ಎರಡು ಬ್ಯೂಟಿಫುಲ್ ಕಾರ್ಡ್ಸ್ ಬಂದಿದೆ. So you can see meditation bring answer and wait ಅಂತ ಬರ್ತಾ ಇದೆ. ಸೊ ಏನಂತ ಅಂದ್ರೆ ಲೈಕ್ you know ನಿಮಗೇನೆಲ್ಲ ಕ್ವಶನ್ಸ್ ಇದೆ ಅದಕ್ಕೆ ನಿಮ್ಮಲ್ಲೇ ಉತ್ತರಗಳು ಇದೆ ಅಂತ ಹೇಳ್ಬೋದು. ಮೇ ಬಿ ನಿಮ್ಮ ಇಂಟೆನ್ಷನ್ ತುಂಬಾನೇ ಪವರ್ಫುಲ್ ಆಗಿದೆ, ತುಂಬಾನೇ ಸ್ಟ್ರಾಂಗ್ ಆಗಿದೆ. ಸೊ ನೀವೇನೆಲ್ಲ ಅನ್ಕೊಳ್ತಾ ಇದ್ರ ನನ್ನ ಜೀವನದಲ್ಲಿ ಇದಾಗತ್ತಾ ಅದಾಗತ್ತಾ, ಅಥವಾ ನಿಮ್ದು ಏನೆಲ್ಲ ಪ್ರಶ್ನೆಗಳಿದೆ ಒಂದು ಕನೆಕ್ಷನ್ ಒಂದು ಕನೆಕ್ಷನ್ ಮೇಲೆ, ನಿಮ್ಮ ಪರ್ಸನ್ ಮೇಲೆ, ಆ ಎಲ್ಲಾ ಪ್ರಶ್ನೆಗಳಿಗೆ ನಿಮ್ಮಲ್ಲೇ ಉತ್ತರ ಇದೆ. ಆ ಉತ್ತರ ಹೆಂಗೆ ಕಂಡ್ಕೊಬೇಕು ಅಂದ್ರೆ ಮೆಡಿಟೇಟೆಡ್ ಮೆಡಿಟೇಷನ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. So meditation in the sense not like one hour ಎರಡು ಅವರ್ ಮೆಡಿಟೇಷನ್ ಮಾಡಿ ನೀವು ಉತ್ತರಗಳನ್ನ ಹೇಳೋ ಹಂಗಲ್ಲ. ಒಂದು ಜಸ್ಟ್ ಒಂದು ಕಾಮ್ ಮೈಂಡ್ ಇಟ್ಕೊಂಡು ಒಂದು ಟೂ ಮಿನಿಟ್ಸ್ ಥರ್ಡ್ I ಮೇಲೆ ಕಾನ್ಸಂಟ್ರೇಟ್ ಮಾಡಿ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿರಲ್ಲ, ನಿಮ್ಮ ಪ್ರಶ್ನೆಗಳಿಗೆ ಅವಾಗ ಉತ್ತರ ಸಿಗತ್ತೆ. So this is what the meaning. So meditation bring answers ಅಂತ ಬರ್ತಿದೆ ಅಂದ್ರೆ, ಸೊ ಎಲ್ಲಾರು ಒನ್ ಅವರ್ ಎರಡು ಅವರ್ ಮೆಡಿಟೇಟ್ ಮಾಡಿ ಅಂತಲ್ಲ. ಸೊ ಕಾಮಾಗಿ ಇಟ್ಕೊಂಡು ನೀವು ಯೋಚನೆ ಮಾಡಿದಾಗ ನಿಮಗೆ ಉತ್ತರಗಳು ನಿಮ್ಮಲ್ಲೇ ಸಿಗುತ್ತೆ. Because ನೀವು ಸ್ಪಿರಿಚುವಲ್ ಪಾತಲ್ಲಿ ಇರ್ಬೋದು ಅಥವಾ ಸ್ಪಿರಿಚುವಲಿ ಅಲೈನ್ ಆಗಿರ್ಬೋದು, ಅಥವಾ ನಿಮ್ಮ ಇಂಟೆನ್ಷನ್ ತುಂಬಾನೇ ಪವರ್ಫುಲ್ ಆಗಿದೆ. ಸೊ ನಿಮ್ಮ ಪಾರ್ಟ್ನರ್ನ ಕೇಳಿ, ಬೇರೆ ಯಾರಿಗೋ ಗೈಡೆನ್ಸ್ ಕೇಳಿ, ಸೊ ಅದು ಎಲ್ಲ ಮೆಸ್ಅಪ್ ಹಾಕಿಂತ ಸೊ ನಿಮ್ಮಲ್ಲೇ ಉತ್ತರಗಳಿಗೆ ಎಲ್ಲಾ ಪ್ರಶ್ನೆಗಳು ನಿಮ್ಮಲ್ಲೇ ಇದೆ ಅನ್ನುವಾಗ ಸೊ ಟ್ರೈ it out ಅಂತ ಹೇಳ್ತೀನಿ. ಸೊ ವೇಟ್ ಅಂತ ಬರ್ತಾ ಇದೆ. ಮೇ ಬಿ ಒಂದು ಕನೆಕ್ಷನ್ ಅಲ್ಲಿ ನೀವೇನಾದ್ರೂ ಡಿಸಿಷನ್ ತಗೊಂತಾ ಇದ್ರ ಅಂದ್ರೆ ಇನ್ ಕೇಸ್ ಆಫ್ ಮ್ಯಾರೇಜ್ ಅಥವಾ ಸಮ್ ಕೈಂಡ್ ಆಫ್ ಥಿಂಗ್ ನೀವು ಆಕ್ಷನ್ ತಗೊಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ಆಕ್ಷನ್ ತಗೊಬೋದು. ಬಟ್ ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ. ಸೊ ಮೇ ಬಿ ವೇಟ್ ಮಾಡಿ ಅಂತ ಹೇಳ್ತಿದ್ರೆ ಮೇ ಬಿ ಈ ಒಂದು ಟೈಮ್ ಸರಿಯಾದ ಸಮಯ ಅಲ್ಲ, ನೀವೇನಾದ್ರೂ ಡಿಸ್ಕಸ್ ಮಾಡಿ ಆಕ್ಷನ್ ತಗೊಳ್ಳೋದಕ್ಕೆ. ಸೊ ವೇಟ್ ಅಂತ ಬರ್ತಾ ಇದೆ. ಸೊ ಮುಂದೆ ಬರುವಂತ ದಿನಗಳಲ್ಲಿ after two to three months ಅಲ್ಲಿ ನೀವು ಆಕ್ಷನ್ ತಗೊಳ್ಬಹುದು ಈ ಒಂದು ಕನೆಕ್ಷನ್ ಮೇಲೆ. ಸೊ ಮ್ಯಾರೇಜ್ಗೆ ಪ್ಲಾನ್ ಮಾಡ್ತಾ ಇದ್ದೀರಾ, ಅಥವಾ ಸಮ್ ಕೈಂಡ್ ಆಫ್ ಟ್ರಾವೆಲಿಂಗ್ ಇರ್ಬೋದು ನಿಮ್ಮ ಪಾರ್ಟ್ನರ್ ಜೊತೆಗೆ, ಅಥವಾ some kind of your planning something big from for your person in this connection ಅಂದ್ರೆ ಸೊ ಸ್ಲೋ ಡೌನ್ ಅಂತ ಹೇಳ್ತಾ God bless you and take care guys. And ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಇಂಟ್ರೆಸ್ಟ್ ಇದೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಿ. ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ನ ಹೇಳ್ತಾ ಇದೀವಿ. ಎಷ್ಟೇ ಪ್ರಶ್ನೆಗೆ ಎಷ್ಟಾದ್ರೂ ಮಾತಾಡ್ಬೋದು. ಸೊ ಇಂಥ ಕ್ವಶನ್ಸ್ ಕೇಳಬೇಕು ಅಂತ ಕ್ವಶನ್ಸ್ ಕೇಳಬೇಕು ಅಂತ ಏನೂ ಇಲ್ಲ, ಅನ್ಲಿಮಿಟೆಡ್ ಕ್ವಶನ್ಸ್ ಅಂತ ಹೇಳ್ತಾ so God bless you guys.